ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ನಾಗಪ್ಪ ಎಂ ಅಂತ ಅವರು ಕಡೂರು ತಾಲೂಕು ಚಿಕ್ಕಮಗಳೂರು ಡಿಸ್ಟ್ರಿಕ್ಟಿಂದ ಬಂದಿದ್ದಾರೆ. ಅವ್ರಿಗೆ ಎಪ್ಪತ್ತೊಂಬತ್ತು ವರ್ಷಗಳು. ಈಗ ಅವ್ರಿಗೆ ಹಾರ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಇಲ್ಲಿ Bangalore ಇಗೆ ಬಂದು ಬೇರೆ ಹಾಸ್ಪಿಟ್ಲಿಗೆ ತೋರಿಸಿದ್ದಾರೆ. ಅವರು ಸಿ ಎ ಬಿ ಜಿ ಅಂದರೆ Bypass ಮಾಡೋಕ್ಕೆ ಅವ್ರಿಗೆ ಹೇಳಿದ್ದಾರೆ. ಆದರೆ ಇವರು ಯಾರೋ ಮೂಲಕ ತಿಳ್ಕೊಂಡು ನಮ್ಮ ಸೆಂಟ್ರಿಗೆ ಬಂದರು. ಸೊ ಸೆಂಟ್ರಿಗೆ ಬಂದಾದಾಗೆಲ್ಲ ನೋಡಿದ್ವಿ, ಹಾರ್ಟ್ ಮೆಡಿಕಲ್ ಸೆಂಟ್ರಲ್ಲಿ ಬಂದಾದಾಗ ನಾವು ಇವ್ರದ್ದೆಲ್ಲ ರೆಕಾರ್ಡ್ಸ್ ಎಲ್ಲ ಪರ ಇದನ್ನೆಲ್ಲ ವೀಕ್ಷಿಸಿ, ಸೊ ಅವ್ರಿಗೆ ಯಾಕೆ ನೀವು ಇ ಸಿ ಪಿ ತೊಗೋಬಾರ್ದು, ಅವ್ರಿಗೆ ಪಾಪ ಈ ವಯಸ್ಸಲ್ಲಿ Bypass ಮಾಡಿಸ್ಕೊಳ್ಳೋಕ್ಕೆ ಅವ್ರಿಗೆ ಸ್ವಲ್ಪ ಹೆದರಿಕೆ ಇತ್ತು. ಸೆಕೆಂಡ್ ಥಿಂಗು ಇಷ್ಟ ಇರಲಿಲ್ಲ ಅಲ್ವಾ?
ಹ್ಞೂ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು, ಎರಡು ಎರಡೂ ಇಲ್ಲ.
ಹಾಂ, ಓಕೆ. ಸೊ ಆದ್ದರಿಂದ ಅವ್ರೇನು ಮಾಡಿದ್ರು, ಈಗ ನಮ್ಮ ಹತ್ರ ಬಂದು ಅಪ್ರೋಚ್ ಮಾಡಿದರು. ಸೊ ಅದಕ್ಕೆ ನಾವು ಒಂದು ಡೆಮೋ ಸೆಷನ್ನು ಹೇಗಿರುತ್ತೆ, ಅವ್ರ ಅವರ ಅವ್ರಿಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತ ನಾವು ಒಂದು ಇ ಸಿ ಪಿ ಡೆಮೋ ಕೊಟ್ವಿ. ಬನ್ನಿ, ಅವ್ರನ್ನ ನಾವು ಏನು ಈ ಇ ಸಿ ಪಿ ಬಗ್ಗೆ ಅವ್ರಿಗೇನು ಅನ್ನಿಸ್ತು ಅವ್ರಿಗೆಲ್ಲ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ವಿ. ಈಗ ಅವರು ಅವರ ಅನುಭವನ, ಆ ಇ ಸಿ ಪಿ ಮಷೀನಿಂದ ತೊಗೊಂಡಿರೋ ಪ್ರೊಸೀಜರ್ ಎಕ್ಸ್ಪೀರಿಯೆನ್ಸನ್ನು ಅವ್ರು ಹೇಳ್ತಾರೆ. ನಮಸ್ಕಾರ ನಾಗಪ್ಪ ಅವರೇ.
ಹ್ಞೂ
ಸರ್, ನಿಮಗೆ ಎಷ್ಟು ವರ್ಷದಿಂದ ಈ ಥರ ಪ್ರಾಬ್ಲಮ್ ಇತ್ತು?
ಇದು ಒಂದು ಎರಡು ವರ್ಷ ಏನಾಯ್ತು ಸರ್, ಎರಡು ಮೂರು ವರ್ಷ ಆಗಿತ್ತು.
ಹ್ಞೂ ಈಗ ರೀಸೆಂಟಾಗಿ ನೀವು ಹಾಸ್ಪಿಟ್ಲಿಗೆ ಬಂದು ತೋರಿಸಿದಾಗ ಏನಂತ ಹೇಳಿದರು?
ಹಾಂ ಹಾಂ ಹೌದು ಸರ್. ಆಪ್ರೇಷನ್ ಮಾಡ್ಕೋಬಾರಕು.
Bypass ಮಾಡಬೇಕು ಅಂತ.
ಹೌದು ಸರ್.
ನೀವು ಯಾಕೆ ಮಾಡಿಸ್ಕೊಳ್ಳೋಕೆ ಇಷ್ಟಪಡಲಿಲ್ಲ?
ನನಗೆ ಏಜ್ ಜಾಸ್ತಿ ಆಯಿತು ಸರ್, ಮತ್ತು ತುಂಬ ಭಯ ಉಂಟಾಯಿತು.
ಓಕೆ
ಎಪ್ಪತ್ತೊಂಬತ್ತಾಗಿದೆ ಸರ್.
ಓಕೆ
ಆಮೇಲೆ ಭಯ ಬ ಜಾಸ್ತಿ ಉಂಟಾಯಿತು, ಅದರಿಂದ ಬೇಡ ಅಂದು.
ಹ್ಞೂ ಓಕೆ. ನೀವು ಇದ್ರ ಬಗ್ಗೆ ತಿಳ್ಕೊಂಡು ಪರಿಚಯಸ್ಥರ ಮೂಲಕ ಇಲ್ಲಿಗೆ ಬಂದ್ರಿ.
ಹಾಂ, ಎಲ್ಲಿ? ಹೌದು ಸರ್.
ನಿಮಗೆ ಹೇಗೆ ಅನ್ನಿಸ್ತು ನಿಮ್ಮದು ಇ ಸಿ ಪಿ? ಈಗ ನೀವು ಟ್ರೀಟ್ಮೆಂಟ್ ತೊಗೊಂಡ್ರಲ್ಲ, ನಿಮ್ಗೆ ಎಪ್ಪತ್ತೊಂಬತ್ತು ವರ್ಷ, ನಿಮಗೇನು ಅನ್ನಿಸ್ತು?
ಹಾಂ, ಪರವಾಗಿಲ್ಲ ಸರ್, ಸ್ವಲ್ಪ ನನಗೆ ಸ್ವಲ್ಪ ಅನುಭವ ಬಂದಂಗಾಯಿತು.
ಓಕೆ, ಅನುಭವ ಬಂದಂಗಾಯಿತು ಅಂದರೆ ನಿಮಗೆಲ್ಲ ಬ್ಲಡ್ ಎಲ್ಲ ಫ್ಲೋ ಆಗೋದು ಎಲ್ಲದು ಗೊತ್ತಾಗೋದು.
ಹೌದು ಹೌದು ಸರ್, ಹೌದು ಸರ್. ಹಾಂ, ಫಿಫ್ಟಿ ಪರ್ಸೆಂಟೇ ಇದಾದಂಗೆ ಆಯ್ತು ಸರ್.
ಓಕೆ, ಭಾಳ ಧನ್ಯವಾದಗಳು ನೀವು ಈ ಕಂ ಕಾಂಪ್ಲಿಮೆಂಟ್ ಹೇಳಿದ್ದಕ್ಕೆ.
ಹ್ಞೂ ಹಾಂ ಸರ್.
ಸೊ ಈಗ ನಿಮಗೆ ಇದ್ರ ಬಗ್ಗೆ ನಿಮ್ಮ ನಿಮ್ಮ ಹೆಸರು, ತಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಹಾಂ.
ಲಕ್ಷ್ಮೀಕಾಂತ್. ಲಕ್ಷ್ಮೀಕಾಂತ್ ಅವರೇ, ನಾನು ನಿಮಗೆ ಇದ್ರ ವಿಚಾರವಾಗಿ ತಿಳಿಸಿದ್ದೀನಿ. ಇದೇನೇ ಡೌಟ್ಸ್ ಇದ್ರೂ ಸಹ ನಾನು ಸಾಲ್ವ್ ಮಾ ಅಂದರೆ ನಿಮಗೇನಾದರೂ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅನ್ನೋದಕ್ಕೆ ನಾನು ತಿಳಿಸ್ಕೊಟ್ಟಿದ್ದೀನಿ.
ಹ್ಞೂ
ಸೊ ನೀವು ಯಾತಕ್ಕೆ ಇವ್ರನ್ನ ಇ ಸಿ ಪಿಗೆ ಯಾಕೆ ಆಪ್ಟ್ ಮಾಡ್ತಾ ಇದ್ದೀರಾ? ಆಪ್ ಈಗ ನೀವು ಅಂದರೆ ನೀವೀಗ ಇದನ್ನ ಇದನ್ನೇ ಬೇಕು, ಇದೇ ಚಿಕಿತ್ಸೆ ಬೇಕು ಅಂತ ಯಾಕೆ ಅನ್ನಿಸ್ತಾ ಇದೆ?
ಹ್ಞೂ ಯಾಕಂದರೆ ಈಗ ಹಳೆ ವಿಧಾನದಲ್ಲಿ ಏನಿದೆ Bypass ಅಂತಾರೆ, ಅದು ಆಪ್ರೇಷನ್ ಅಂದರೆ ಯಾರೇ ಆಗಲಿ ಒಂದು ಆಪ್ರೇಷನ್ ಅಂತಂದರೆ ಅವರು ಹೇಳ್ತಾರೆ ಹದಿನೈದು ದಿನ ಒಂದು ತಿಂಗಳಷ್ಟೇ ನೀವು ಆರಾಮಾಗಿ ಓಡಾಡ್ಬೋದು ಅಂತಾರೆ. ಅದು ಯಾವುದೇ ಒಂದು ಚಿಕ್ಕ ಆಪ್ರೇಷನ್ ಆದರೂ ಮೂರು ತಿಂಗಳಲ್ಲಿ ನಮಗೆ ಅದು ಮುಗಿಯೋದಿಲ್ಲ. ಅದು ಏನೇ ಒಂದು ಚಿಕ್ಕ ಆಪ್ರೇಷನ್ನು.
ಹ್ಞೂ ಓಕೆ
ಈ Bypass ಇದೇನಾಗುತ್ತೆ, ಹಾರ್ಟ್ ಬೇರೆ ಇಲ್ಲಿ ಏನಿದೆ ಪಕ್ಕೆಲುಬು ಅದ್ರ ಹಿಂದೆ ಇರುತ್ತೆ.
ಓಕೆ
ಅದ್ರ ಹಿಂದೆ ಇರೋ ಹಾರ್ಟನ್ನು ಓಪನ್ ಮಾಡಿ ಇವರು Bypass ಎಲ್ಲ ಮಾಡಿದೆ ಅಂದರೆ ಅದು ತುಂಬ ಮೇಜರ್ ಆಪ್ರೇಷನ್ನು.
ಹ್ಞೂ
ಎದೆಯಲ್ಲಿ ತುಂಬ ನೋವಾಗೋ ಚಾನ್ಸಸ್ ನನ್ನ ಪ್ರಕಾರ ತುಂಬಾ ಇದೆ.
ಓಕೆ
ಅವರು ಡಾಕ್ಟ್ರು ಏನೇ ಹೇಳ್ಬೋದು, ಏನೇ ಮಾತ್ರೆ ಕೊಡ್ಬೋದು, ಅದು ಮಾತ್ರೆಯಿಂದ ಸ್ವಲ್ಪ ಕಂಟ್ರೋಲಿಗೆ ಇರುತ್ತೆ ಅಷ್ಟೇ.
okay ಓಕೆ
ಅದಾದಮೇಲೆ ಇದು ತುಂಬ ದೊಡ್ಡ ಆಪ್ರೇಷನ್ನು.
ಓಕೆ
ಇದು ನಮ್ಮಂಥವ್ರಿಗೆ ಮಾಡ್ಕೊಂಡ್ರೂ ನಮಗೆ ಭಯ ಆಗುತ್ತೆ.
ಓಕೆ
ಅಂಥದ್ರಲ್ಲಿ ಇವ್ರ ಏಜವರಿಗೆ ಮಾಡ್ಕೊಂಬಿಟ್ರೆ ಇವ್ರು ಸುಮ್ಮನೆ ಆಮೇಲೆ ಆಪ್ರೇಷನ್ ಮಾಡಿಸ್ಕೊತಾರೆ, ಮೂರು ತಿಂಗಳು ನಾಲ್ಕು ತಿಂಗಳು ಆರು ತಿಂಗಳು ಆ ಬೆಡ್ಡಲ್ಲೇ ಇರ್ತಾರೆ.
ಹ್ಞೂ
ಅಬ್ಬಬ್ಬಾ ಅಂದರೆ ಸುಮ್ಮನೆ ಸ್ವಲ್ಪ ಓಡಾಡ್ತಾರೆ ಯಾರ ಜೊತೆನಾದರೂ, ಮತ್ತು ಮಲ್ಕೋತಾರೆ.
ಹ್ಞೂ ಓಕೆ
ಅದೊಂಥರ ಪೇಷಂಟ್ ಜೀವನ ಆಗೋಗ್ಬಿಡುತ್ತೆ.
ಓಕೆ
ಅದಕ್ಕೋಸ್ಕರ ನಾವು ಅದನ್ನು ಅವಾಯ್ಡ್ ಮಾಡೋಣ ಅಂತ. ಅದು ಬಿಟ್ಟು ಬೇರೆ ಏನಾದರೂ ಈಗಿನ ಟೆಕ್ನಾಲಜಿಲಿ ಈಗೇನು ಸ್ಕ್ಯಾನಿಂಗು ಆಮೇಲೆ ಸೆನ್ಸರ್ಸ್ ಎಲ್ಲ ತುಂಬ ಇರೋದ್ರಿಂದ ಅದು ಬಿಟ್ಟು ಬೇರೆ ಏನಾದರೂ ಒಂದು ವಿಧಾನ ಇದೆಯಾ ಅಥವಾ ಟ್ಯಾಬ್ಲೆಟ್ಸಲ್ಲಿ ಏನಾದರೂ ರಿಕವರಿ ಆಗುತ್ತಾ ಅನ್ನೋದನ್ನು ನಾವು ಸ್ವಲ್ಪ ಚೆಕ್ ಮಾಡ್ತಿದ್ವಿ. ಆವಾಗ ನಮ್ಮ ಮುಖಾಂತರದವರೊಬ್ಬರು ಇಲ್ಲಿ ಬನ್ನಿ ಅಂದಾಗ ನಮಗಿದು ಈ ಟ್ರೀಟ್ಮೆಂಟು ನಿಮ್ಮ ಈ ಇ ಸಿ ಜಿ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನೀವು ಹೇಳಿದ ಮೇಲೆ ಗೊತ್ತಾಯಿತು.
ಹ್ಞೂ ಹ್ಞೂ
ಈ ಟೆಕ್ನಿಕ್ಕು ನನಗೂ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಯಾವತ್ತೂ ಕೇಳಿರಲಿಲ್ಲ, ಯಾರೂ ನೋಡಿರಲಿಲ್ಲ.
ಹ್ಞೂ ಓಕೆ
ಆದರೆ ನೀವು ಹೇಳಿದ್ದು ನೋಡಿ ಹೌದು ಟೆಕ್ನಿಕ್ ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು.
ಓಕೆ
ಪ್ರಾಕ್ಟಿಕಲಾಗಿ ನಾವು ನೋಡಿಲ್ಲ, ಆದರೆ ನೀವು ಅಶ್ಯೂರೆನ್ಸ್ ಕೊಡ್ತಿದ್ದೀರಾ.
ಈಗ ಪ್ರಾಕ್ಟಿಕಲ್ಲಾಗಿ ಈಗ ಎಕ್ಸ್ಪೀರಿಯನ್ಸ್, ಈಗ ಒಂದು ಹಾಫ್ ಆನ್ ಅವರ್ ಎಕ್ಸ್ಪೀರಿಯನ್ಸ್ ಮಾಡಿದರು ನಿಮ್ಮ ತಂದೆಯವರೇ.
ಹ್ಞೂ ಹ್ಞೂ
ನಿಮಗೆ ಏನು ಅರ್ಧ ಗಂಟೆ ಒಳಗಡೆ ಏನಾಗ್ತಾ ಇದೆ, ಏನು ಯಾವ ಏನಾದರೂ ತೊಂದರೆ ಆಯಿತಾ ನಿಮಗೆ ಅದು ಹಾಕ್ಸ್ಕೊಂಡಾಗ?
ಏನು ಇಲ್ಲ ಸರ್.
ಅದು ಇದೇನಾದರೂ
ಫಸ್ಟ್ ಫಸ್ಟ್ ಸ್ವಲ್ಪ ಎದುರು ಭಯ ಆಯಿತು.
ಹೆದರಿಕೆ ಆದಂಗೆ ಆಯಿತು, ಏನು ಎತ್ತ ಅಂತ. ಓಕೆ, ಹಾಂ, ಪ್ರೆಷರ್
ಪ್ರೆಷರ್ ಕೊಟ್ಟಾಗ
ಆಮೇಲೆ
ಕೊಟ್ಟಾಗ. ಹ್ಞೂ
ಅಲ್ಲಿ ನೀವಿದ್ದಲ್ಲ ಎಲ್ಲ, ಆದ್ದರಿಂದ ಮತ್ತು ನಾನು ಮತ್ತೆ ನಾರ್ಮಲ್ ಆದೆ, ಫ್ರೀ ಆಯಿತು.
ಹ್ಞೂ ಓಕೆ, ನಿಮಗೀಗ ಈಗ ಹೆದರಿಕೆ ಆಗುತ್ತಾ ಈಗ ಅದ್ರ ಅದು ಅಲ್ಲಿ?
ಈಗ ಅಷ್ಟಿಲ್ಲ, ಆದ್ರೂ ಯಾರೋ ನಮ್ಮ ಮಕ್ಕಳು ನೀವು ಇರ್ಬೇಕು ಸರ್ ಅಲ್ಲಿ. ಹ್ಞೂ ಅದು
ಖಂಡಿತವಾಗ್ಲೂ ನಾವಲ್ಲೇ ಇದ್ದೀವಲ್ಲ. ಸೊ ಈಗ ಅವ್ರು ನಿಮ್ಮ ಮಗ ಅವ್ರು ಇದನ್ನ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ತಾ ಇದ್ರು, ನಾನು ಮಾಹಿತಿ ಹೇಳ್ತಾ ಇದ್ದೆ. ಸೊ ಅಲ್ಲಿ ಒಬ್ರು ಯಾರಾದರೂ ಒಬ್ರು ಇದ್ದೇ ಇರ್ತೀವಿ.
ಹಾಂ
ಸೊ ಇದು ಏನೂ ಸಹ ತೊಂದರೆ ಆಗಲ್ಲ. ಸೊ ನಿಮಗೀಗ ಬ್ಲಡ್ನ ಆ ಒಂದು ಡಯಾಸ್ಟೋಲಿಕ್ ಪ್ರೆಷರಲ್ಲಿ ಆಂಜಿಯೋಜೆನೆಸಿಸ್ ಮಾಡುತ್ತೆ. ಅಂದರೆ ಅದು ಎಲ್ಲ ಪೂರ್ತಿ ಎಲ್ಲ ನಿಮ್ಮ ನಾಳುಗಳು ಏನಿದಾವೋ ಅದ್ರಾಗೆಲ್ಲ ಬ್ಲಡ್ ಸಪ್ಲೈ ಮಾಡಿಸುತ್ತೆ, ಅಷ್ಟೇ ಅದ್ರ ಕೆಲಸ.
ಅದೇ ಸರ್.
ಓಕೆ, ಅದರಿಂದ ಯಾವುದೂ ಸೈಡ್ ಎಫೆಕ್ಟ್ಸು ಇದು ಯಾವುದೂ ಇಲ್ಲ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ಬೆಸ್ಟು ಅಥವಾ Bypass ಅಥವಾ Stent ಬೆಸ್ಟು?
ನನ್ನಿಂದ ನೋಡಿ ನಾ ಇದೇ ಪರವಾಗಿಲ್ಲ ಸರ್ ಅಂತ ಇದು ಈ ಈ ಸ್ಟೇಟ್ಮೆಂಟ್.
ನೀವೇನು ಹೇಳ್ತೀರಾ ಲಕ್ಷ್ಮೀಕಾಂತ್ ಅವರು? ನೀವು ಹೇಳ್ತೀರಾ?
ಅದೇ ಹಾಂ ನಾವು ಹೇಳೋದು ಅಷ್ಟೇ ಸರ್, ಆಪ್ರೇಷನ್ ಎಲ್ಲ ಈಗ ಬೇಡವೇ ಬೇಡ.
ಹ್ಞೂ
ಅದು ಬಿಟ್ಟು ಬೇರೆ ಯಾವುದೇ ವಿಧಾನ, ಅದರಲ್ಲೂ ನೀವು ಹೇಳೋ ಮೆಥಡ್ ಅಂತೂ ಇನ್ನೂ ಸೈಡ್ ಎಫೆಕ್ಟ್ಸ್ ಇಲ್ಲ.
ಹ್ಞೂ ಹೌದು.
ಮಾತ್ರೆಯಿಂದನಾದರೂ ಬ್ಲಡ್ ತಿನ್ನೋರು ಅಂತ ಏನೋ ಒಂದು ಇರ್ತವೆ, ಅದಾದರೂ ಒಂಚೂರು ಚಾನ್ಸಸ್ ಇರುತ್ತೆ. ಇದು ಹೇಳ್ದಂಗೆ ವರ್ಕೌಟ್ ಆಗಿಬಿಟ್ರೆ ಇದು ನಿಜವಾಗ್ಲೂ ಬೆಸ್ಟ್ ಮೆಥಡ್. ಇದ್ರ ಬಿಟ್ಟು ನಾವು ಬೇರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ನಿಸ್ತಿದೆ.
ಓಕೆ ಓಕೆ ಇದನ್ನು ನಾವು ಫಸ್ಟ್ ಆಪ್ಷನ್ನಾಗಿ ತೊಗೋತೀವಿ, ಇದು ತೊಗೋಬೇಕು.
ಕರೆಕ್ಟ್.
ಯಾಕೆಂದರೆ ಸಾರ್ವಜನಿಕರು ಇದ್ರ ತೊಗೋಬೇಕು. ನಿಮಗೆ ಈ ವಯಸ್ಸಲ್ಲಿ ಎದೆ ನೋವು ಬಂದಿತ್ತು, ಎದೆ ನೋವು ಬಂದಾಗ ನೀವು ಹಾಸ್ಪಿಟ್ಲಿಗೆ ಹೋದ್ರಿ, ಹಾಸ್ಪಿಟ್ಲಲ್ಲಿ ಇದಿದೆ, ನಿಮಗೆ ಸಿ ಎ ಬಿ ಜಿ ಮಾಡಬೇಕು ಅಂತಿದ್ರು.
ಹ್ಞೂ
ಫಸ್ಟ್ ಸಿ ಎ ಜಿ ಮಾಡಿದ್ರು, ಆ್ಯಂಜಿಯೋಗ್ರಾಮ್ ಮಾಡಿ.
ಈಗ ನೀವು ನೀವು ಆ್ಯಂಜಿಯೋಗ್ರಾಮ್ ಮಾಡಿದ ತಕ್ಷಣಕ್ಕೆ ನಿಮಗೆ ಇದು ಅಂತ ಡಿಟೆಕ್ಟ್ ಮಾಡಿದರು.
ಹ್ಞೂ
ಈಗ ನಿಮಗೆ ಆಪ್ಷನ್ ಏನು ಅಂತಂದರೆ, ಫಸ್ಟ್ ಆಪ್ಷನ್ ಅಂದರೆ ನಿಮಗೆ ಆ ಥರ ಇಷ್ಟ ಇಲ್ಲ ಅಥವಾ ಅದ್ರ ರಿಸ್ಕ್ ಬ ರಿಸ್ಕ್ ಬಗ್ಗೆ ಭಯ ಇತ್ತು ಅಂತಂದರೆ ನೀವೇನು ಮಾಡ್ಬೋದು ಅಂದರೆ ಇದನ್ನು ಫಸ್ಟ್ ಆಪ್ಷನ್ನಾಗಿ ತೊಗೋಬೋದು.
ಹೌದು ಹೌದು ಹೌದು.
ಯಾಕೆ ಫಸ್ಟ್ ಆಪ್ಷನ್ನಾಗಿ ತೊಗೋತೀರಿ ಅಂತಂದರೆ, ನೆಕ್ಸ್ಟು ನಿಮಗೆ ಇದರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ನಾವು ಕಾನ್ಫಿಡೆಂಟಾಗಿ ಹೇಳ್ಬೋದು, ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ.
ಹ್ಞೂ ಕರೆಕ್ಟ್.
ಸಪೋಸ್ ಸಾಲ್ವ್ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಫರ್ದರಾಗಿ ನೋಡ್ಬೋದು.
ಹ್ಞೂ
ಅಂದರೆ ಇದು ಫಸ್ಟ್ ಆಪ್ಷನ್. ಸಪೋಸ್ ನಿಮಗೆ Stent Bypass ಹಾಕಿದರು ಇದೇ ಇದಕ್ಕೆ, ನೆಕ್ಸ್ಟ್ ಏನು ಆಪ್ಷನ್ ಮಾಡ್ತೀರಾ? ಆಪ್ಷನ್ ಏನಿದೆ?
ಏನೂ ಇಲ್ಲ ಅನಿಸುತ್ತೆ ಅಷ್ಟೇ, ಅದು ಫೈನಲ್ ಅದು.
ಸೊ ಇದು ಲಾಸ್ಟ್ ಆಪ್ಷನ್ ಆಗಿರುತ್ತೆ ಇ ಇ ಸಿ ಪಿ.
ಆವಾಗ ಇದೊಂದು ಆಪ್ಷನ್ ಇರುತ್ತೆ.
ಅವಾಗ್ಲೂ ಸಹ ಇದು ಲಾಸ್ಟ್ ಆಪ್ಷನ್ ಆಗಿರುತ್ತೆ.
ಓಹೋ,
So hope for the hopeless, ನಿಮ್ಗೆ ಹೋಪ್ ಇಲ್ದವ್ರಿಗೂ ಸಹ ಹೋಪ್ ಕೊಡ್ಬೋದು ಈ ಇ ಇ ಸಿ ಪಿನ.
ಹ್ಞೂ ಹಾಂ ಹೌದು ಸರ್.
ಓಕೆ. ಹಾಂ
ಸೊ ಅದಕ್ಕೆ ಇದನ್ನು ಹೆಚ್ಚು ಜನ ಫಾರಿನ್ನವರು ಪ್ರಿವೆಂಟಿವ್ ಕಾರ್ಡಿಯಾಲಜಿಗೆ ಯೂಸ್ ಮಾಡ್ತಾರೆ.
ಹ್ಞೂ
ಅಂದರೆ ಮುಂಚೆ ಬರೋದಕ್ಕಿಂತ ಮುಂಚೆಲೆ ಒಂದು ನಲ್ವತ್ತೈವತ್ತು ವರ್ಷಕ್ಕೆ ನಮಗೆ ಇನ್ನು ವಯಸ್ಸಾಯಿತು, ಇದು ನೋಡಬೇಕು ಅಂತಂದಾಗ ಮುಂಚೆಲೆ ಮಾಡಿಕೊಂಡು ಈ ಥರದ್ದೊಂದು ಇದನ್ನು ಮಾಡ್ತಾರೆ.
ಹಾಂ, ಇದೊಂದು ಟ್ರೀಟ್ಮೆಂಟ್ ತೊಗೊಂಬಿಟ್ರೆ ಅದು ಇನ್ನೂ ಚ ನೈಂಟಿ ಪರ್ಸೆಂಟ್ ಬ್ಲಾಕೇಜ್ ಆಗೋದೇ ಇಲ್ಲ.
ಹೌದು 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 ಹೌದು. ಸೊ ಆದ್ದರಿಂದ ಇದನ್ನು ನಾವು ಈ ಇ ಸಿ ಪಿ ಟ್ರೀಟ್ಮೆಂಟು ಭಾಳ ಒಳ್ಳೆಯದು ಅಂತ ನಿಮಗೆ ಅದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಿಮಗೆ ಡೆಮೋ ಕೊಟ್ಟಿದ್ದು ನಾಗಪ್ಪ ಅವರೇ.
ಹಾಂ ಹಾಂ ಸರ್, ಹೌದು ಸರ್.
ಓಕೆ, ನೀವು ಇಷ್ಟೆಲ್ಲ ಮಾಹಿತಿ ಹೇಳಿದ್ದೀರಾ, ನಿಮಗೆ ಖಂಡಿತ ಧನ್ಯವಾದಗಳು. ನಮಸ್ಕಾರ.
Thank you.